ಓಕೆ, ಹಾಯ್, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಸ್ನೇಹಿತರೆ, ಇಲ್ಲೇನು ನೋಡ್ತಾ ಇದ್ರೋ ಇದು ಶಿವಕುಮಾರ್ ಸ್ವಾಮೀಜಿ ಸರ್ಕಲ್ಲು. ಇಲ್ಲೇನು ನೋಡ್ತಾ ಇದ್ರೋ ಇದು ಸಿದ್ಧಗಂಗಾ ಹಾಸ್ಪಿಟ್ಲು. ಸೊ ನಾವು ಎಲ್ಲಿಗೆ ಬಂದಿದ್ದೀನಿ ಅಂತ ಅಂದರೆ linen Club Aditya Birla ಫ್ಯಾಷನ್ಗೆ ಬಂದಿದ್ದೀನಿ ಸ್ನೇಹಿತರೆ. ಬ್ರಾಂಡೆಡ್ ಬಟ್ಟೆಗಳಿಗೆ ಇನ್ನೊಂದು ಹೆಸರೇ linen ಕ್ಲಬ್. ಓಕೆ ಸ್ನೇಹಿತರೆ, ಬನ್ನಿ ಇಲ್ಲಿ ಏನೆಲ್ಲ ಸಿಗುತ್ತೆ ಅಂತ ನಿಮಗೆ ತೋರಿಸ್ತಾ ಬರ್ತೀನಿ. ಓಕೆ, ಹಾಂ, ನೀವು ನೋಡ್ತಾ ಇರ್ಬೋದು, ಇದೇ ನಮ್ಮ linen club fashion showroom. So ಇಲ್ಲಿ ವೆರ್ ವೆರೈಟಿ ಶರ್ಟ್ಸ್ಗಳು, ಶಾರ್ಟ್ಸ್ಗಳು ಮತ್ತು ಈ ಪ್ಯಾಂಟ್ಗಳು ಮತ್ತು ಜಾಕೆಟ್ಸ್ಗಳು ಈ ಥರ ಎಲ್ಲ ಸಿಗುತ್ತೆ. ಪ್ರತಿಯೊಂದು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಬರ್ತೀನಿ, ಬನ್ನಿ. ಏನು ಫ್ಯಾಬ್ರಿಕ್ ಬಟ್ಟೆಗಳಿದೆಯೋ ಇದಕ್ಕೆ ಸಖತ್ ಫೇಮಸ್ಸು linen ಕ್ಲಬ್ಬು ಫ್ಯಾಷನ್ಸು. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇದ್ದೀರಾ linen ಫ್ಯಾಬ್ರಿಕ್ ಪ್ಲೈನ್ ಶರ್ಟ್ಸ್ಗಳು ಇವೆಲ್ಲ.
ಇದು linen fabrics, plain fabric, shirting fabrics. ಇದು ಲಾಟ್ ಆಫ್ ಕಲರ್ಸ್ ನೀವು ಇದರಲ್ಲಿ ನೋಡ್ಬೋದು. linen ಶರ್ಟಿಂಗ್ ಫ್ಯಾ ಚೆಕ್ಸ್ ಫ್ಯಾಬ್ರಿಕ್ಸ್ ಇದೆಲ್ಲ. ಇಲ್ಲೂ ಕೂಡ ನೀವು ತುಂಬ ಡಿಸೈನ್ಸು, ತುಂಬ ಕಲರ್ಸು ಎಲ್ಲ ನೋಡ್ಬೋದು. ಇದು plain whites linen fabric shirtings ಇದು. ಸೊ ಇದು ಬಂದು ನಿಮಗೆ linen ಪ್ರಿಂಟ್ ಶರ್ಟ್ಸ್. ಸೊ ಇಲ್ಲಿ ಕೂಡ ನೀವು ನೋಡ್ಬೋದು lot of colours and designs ಇಲ್ಲಿ ಅವೈಲೇಬಲ್ ಇದೆ. ಇದು ಜನರಲಿ ಇದು ಕುರ್ತಾ, ಪ್ರಿನ್ಸ್ ಕೋಟ್, ಬಂಡೀಸ್ ಅದು ಕೂಡ ಇದರಲ್ಲಿ ಮಾಡ್ಬೋದು ನೀವು. ಪ್ರಿಂಟ್ಸ್ ಫ್ಯಾ ಶರ್ಟಿಂಗ್ ಫ್ಯಾಬ್ರಿಕ್ಸು ಇದರಲ್ಲಿ ನಾವು ಮೆನ್ಸ್ಗಲ್ದಲ್ಲೇ ಲೇಡೀಸ್ ಕೂಡ ಇದರಲ್ಲಿ ಕುರ್ತೀಸು, ಸಲ್ವಾರ್ಸ್ ಕಮೀಸ್ ಕೂಡ ಇದನ್ನು ಸ್ಟಿಚ್ ಮಾಡಿಸ್ಕೊಬೋದು. ಇದರಲ್ಲಿ ತುಂಬ ಲಾಟ್ ಆಫ್ ಕಲರ್ಸ್ ವೆರೈಟೀಸ್ ಇದೆ. linen ಸ್ಟ್ರೈಪ್ ಶರ್ಟ್ಸಿಂಗ್ಸ್ ಶರ್ಟಿಂಗ್ಸ್ ಇದು. ಇದರಲ್ಲೂ ಕೂಡ ನೀವು small stripes, big stripes, variety of stripe shirts, sober colours ಕೂಡ ಇದರಲ್ಲಿದೆ. linen ಸೂಟಿಂಗ್ಸ್ ಇದರಲ್ಲಿ ಕೂಡ ನಿಮಗೆ ತುಂಬ ಕಲರ್ಸ್ಗಳು ಇದರಲ್ಲಿ ಸಿಗುತ್ತೆ. ಟ್ರೌಸರ್ಸ್ಗೋಸ್ಕರ ಇದು ಟ್ರೌಸರ್ಸ್ ಸ್ಟಿಚ್ ಮಾಡ್ಬೋದು ನೀವು ಇದರಲ್ಲಿ, ಮತ್ತು ಬ್ಲೇಸರ್ಸ್ ಮಾಡ್ಬೋದು, ಬಂಡಿ ಮಾಡ್ಬೋದು, ಪ್ರಿನ್ಸ್ ಕೋಟ್ ಮಾಡ್ಬೋದು. ಇದು ಪ್ರೀಮಿಯಂ ಶರ್ಟಿಂಗ್ ಕಲೆಕ್ಷನ್ಸು. ಇದರಲ್ಲಿ ನಿಮಗೆ ವೈಟು ಮತ್ತು ಪಿನ್ ಸ್ಟ್ರೈಪ್ಸು ಶರ್ಟಿಂಗ್ ಸಿಗುತ್ತೆ ಇದರಲ್ಲಿ. ಸೊ ಅಲ್ಲಿ ತಗೊಂಡಂಥ ಶರ್ಟಿಂಗ್ಸು ಮತ್ತು ಸೂಟಿಂಗ್ಸ್ನ ಇಲ್ಲಿ ಕಸ್ಟಮೈಸ್ ಇವರೇ ಮಾಡ್ತಾಯಿದ್ದಾರೆ. ಇದು ಕಸ್ಟಮರ್ ಯೂನಿಟ್.
ಸ್ನೇಹಿತರೆ, ಇದು ಏನು ಶರ್ಟ್ ನೋಡ್ತಿದ್ದೀರೋ ಇದೆಲ್ಲ ರೆಗ್ಯುಲರ್ ಶರ್ಟ್ಸ್ಗಳು. ಓಕೆ, ಇದು ನೋಡ್ತಾ ಇದ್ದೀರಲ್ಲ, ಇದು ಚೈನೀಸ್ ಕಾಲರ್ ಶರ್ಟ್ಸು. ಇದು ಸಹ ಎಲ್ಲ ಬ್ರ್ಯಾಂಡ್, ಮುಟ್ಟಿದ್ರೆ ನಿಮ್ಗೆ ಫೀಲ್ ಆಗುತ್ತೆ ಎಷ್ಟು ಚೆನ್ನಾಗಿದೆ ಅಂದರೆ. ನೆಕ್ಸ್ಟ್ ಇನ್ನೂ ಹಾಗೆ ತೋರಿಸ್ತಾ ಬರ್ತೀನಿ ಬನ್ನಿ. ಇವಾಗ ಇವೆಲ್ಲ ಏನು ನೋಡ್ತಾ ಇದ್ದೀರೋ ಇವೆಲ್ಲ ಪ್ರಿಂಟೆಡ್ ಶರ್ಟ್ಸ್ಗಳಿವು. ಕಲರ್ ವೆರೈಟಿ ಎಷ್ಟು ಥರ ಇದೆ ನೋಡಿ, ನೀವು ನೋಡ್ತಾ ಇರ್ಬೋದು.
ವೆರ್ ವೆರೈಟಿ ಕಲರ್ಸು ಮತ್ತು ಈ ಡಿಸೈನ್ಗಳು ನೋಡ್ತಿರ್ಬೋದು, ಎಲ್ಲ ವೆರ್ ವೆರೈಟಿ ಇದೆ. ನೆಕ್ಸ್ಟ್ ಬಂದರೆ ನಮಗೆ ಸಿಗುತ್ತೆ ಚೆಕ್ಸು ಶರ್ಟ್ಸ್ಗಳು. ಇದರಲ್ಲೂ ಸಹ ನಿಮಗೆ ವೆರ್ ವೆರೈಟಿ ಕಲರ್ಗಳು, ಡಿಸೈನ್ಗಳು ಎಲ್ಲ ನೋಡ್ಬೋದು. ಅವೆಲ್ಲ ಪ್ಲೈನ್ ಶರ್ಟ್ಸ್ಗಳು, ಇದರಲ್ಲೂ ಸಹ ಕಲರ್ ವೆರೈಟಿಗಳು ತುಂಬ ಇದೆ ನೋಡಿ ಇಲ್ಲಿ. ಸ್ನೇಹಿತರೆ, ಇಲ್ಲೇ ನೋಡ್ತಾ ಇದ್ರು ಇದು ಟ್ರೌಸರ್ಸು, ಇದರಲ್ಲೂ ಸಹ ನಿಮಗೆ ಕಲರ್ ವೆರೈಟಿಗಳು ತುಂಬ ಇದೆ. ಮತ್ತು ಇಲ್ಲಿ ನಿಮಗೆ linen ಶಾರ್ಟ್ಸ್ ಸಹ ಸಿಗುತ್ತೆ, ನೋಡ್ತಾ ಇರ್ಬೋದು ನೀವು. ನೋಡಿ ಜಾಕೆಟ್ಸ್ ಎಲ್ಲ ನೋಡ್ತಾ ಇದ್ರೆ ಇಲ್ಲಿ ಜಾಕೆಟ್ಸ್ ಸಹ ಅವೈಲೇಬಲ್ ಇದೆ, ಮತ್ತು ವೆರ್ ವೆರೈಟಿ ಕಲರ್ಗಳು ಸಹ ಇದೆ. ಒಂದು ತಗೊಳಕ್ಕೆ ಬಂದವರು ಅಯ್ಯೋ ಇನ್ನೂ ತೊಗೊಬೇಕಪ್ಪ ಅನಿಸೋ ಅಷ್ಟು ವೆರ್ ವೆರೈಟೀಸ್ ಇದೆ. ಬಂಡೀಸು ಮತ್ತು ಇಲ್ಲಿ ಕುರ್ತಾ ಸಹ ಸಿಗುತ್ತೆ, ಹಾಗೆ ಬ್ಲೇಸರ್ ಸಹ ಇಲ್ಲಿ ಅವೈಲೇಬಲ್ ಇದೆ. ಸ್ನೇಹಿತರೆ, ನೀವಿಲ್ಲಿ ವೈಟ್ ಪ್ಲೈನ್ ಶರ್ಟ್ಗಳು ಸಹ ನೋಡ್ಬೋದು.
ನಮ್ಮದು ಕೋಲಾರ ಸರ್.
ಓಕೆ, ಅಂದರೆ ಎಷ್ಟು ದಿನದಿಂದ ಬರ್ತಿದ್ದೀರಾ ಅಥವಾ ಇದೇ ಫಸ್ಟ್ ಟೈಮಾ
ಅಲ್ಲೇ ಒಂದು ನಾಲ್ಕೈದು ಸರಿ ಬಂದಿದ್ದೀನಿ ಸರ್.
ಬಂದಿದ್ದೀರಾ?
ಹಾಂ,
ಈ ಸಲ ಏನು ತೊಗೊಂಡ್ರಿ?
ಈ ಸರಿ ಸ್ಟಿಚಿಂಗ್ ಕೊಟ್ಟೆ ಸರ್.
ಹೌದಾ?
ಹ್ಞೂ,
ಅಂದರೆ ಏನಕ್ಕೆ ಇಲ್ಲೇ ಬರಬೇಕಂತ?
ನಮ್ಮ ಫ್ರೆಂಡ್ ಹೇಳಿ ಹೇಳಿದ್ದಾರೆ ಒಳ್ಳೆ ಕ್ವಾಲಿಟಿ ಬಟ್ಟೆ ಇದೆ, ಬ್ರ್ಯಾಂಡೆಡ್ ಬಟ್ಟೆ ಸಿಗುತ್ತೆ.
ಓಕೆ, ಫ್ರೆಂಡ್ ಹೇಳಿದ್ರು ಬಂದ್ರಿ, ನಿಮ್ಗೇನು ಅನ್ನಿಸ್ತು?
ಹೌದು ಸರ್, ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಬಟ್ಟೆ ಇದೆ, ತುಂಬ ಲೈಕ್ ಆಯಿತು ಸರ್ ನಮಗೆ.
ಹ್ಞೂ ಹ್ಞೂ ಮತ್ತು ಕಲೆಕ್ಷನ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ ಸರ್.
ಇದೆಲ್ಲ ನೀವು ಇಲ್ಲೇನಾ?
ಹೌದು ಸರ್, ಇಲ್ಲೇ ಬರ್ತಿದ್ದೀವಿ.
ಓಕೆ, ಏನು ಅನ್ನಿಸ್ತು?
ತುಂಬ ಚೆನ್ನಾಗಿದೆ ಸರ್, ಫಿಟ್ಟಿಂಗ್ ಎಲ್ಲ ಕಣ್ಣು.
ಕಂಫರ್ಟಬಲ್ ಎಲ್ಲ ಚೆನ್ನಾಗಿದೆ, ಫಿಟ್ಟಿಂಗ್ ಎಲ್ಲ ಚೆನ್ನಾಗಿದೆಯಾ?
ಹೌದು ಸರ್, ಚೆನ್ನಾಗಿದೆ.
Okay, thank you, thank you sir.
Thank you sir.
Hello, ನನ್ನ ಹೆಸರು ಕುಶಾಲ, ನಾನು ತುಮಕೂರಿಂದ. ನಾನು ಈ ಸ್ಟೋರಿಗೆ ಬಂದಿದ್ದೆ ನನ್ನ ಪೇರೆಂಟ್ಸ್ ಜೊತೆ. ನಮ್ಮ ಅಪ್ಪಂಗೆ ಒಂದು ಶರ್ಟ್ ಪರ್ಚೇಸ್ ಮಾಡಬೇಕಾಗಿತ್ತು. ಸೊ ಸ್ಟಾಫ್ ನನಗೂ ಸಜೆಸ್ಟ್ ಮಾಡಿದರು, ಪ್ರಿಂಟ್ಸ್ ಎಲ್ಲ ತೋರಿಸಿದ್ರು, ಕಲರ್ ನನಗೆಲ್ಲ ಇಷ್ಟ ಆಯಿತು. ಸೊ ನಾನು ಒಂದು ಸ್ಟಿಚ್ ಮಾಡಿಸ್ಕೊಂಡೆ. So the outfit I am wearing right now is from is from Tumkur store and I am really satisfied with it and I am really happy with the colours and the design. ನಾನು ಫಸ್ಟ್ ಟೈಮ್ ಬಂದಾಗ ನಾನು ಸ್ಟಿಚ್ ಮಾಡಿಸ್ಕೊಂಡಿದ್ದು ನಂಗೆ ತುಂಬ ಇಷ್ಟ ಆಯಿತು. ಸೊ ನಾನು ತಿರ್ಗಾ ಡಿಸೈಡ್ ಮಾಡಿದೆ ಇದು ಈ ಸ್ಟೋರಿಗೆ ಬರೋಕ್ಕೆ. ಸೊ ನಾನು ಈ ಸಲ ಬಂದಾಗ ಅವ್ರು ಫ್ಯಾಬ್ರಿಕ್ ಎಲ್ಲ ತೋರಿಸಿದ್ರು. ನಾನು ಇದನ್ನು ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು ಈ ಫ್ಯಾಬ್ರಿಕ್ದು ಕ್ವಾಲಿಟಿ ಮತ್ತು ಫಿಟ್ಟಿಂಗು ಸೂಪರಾಗಿದೆ. And I also suggest you to visit the store once and purchase. Thank you.
Manjunath ಅಂತ.
ತುಮಕೂರವರೇನಾ ಸರ್?
ಹೌದು,
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅಥವಾ ಇದೇ ಫಸ್ಟ್ ಟೈಮಾ?
ನಾನು ಒಂದು ಸರಿ ಬಂದಿದ್ದೆ, ಚೆನ್ನಾಗಿತ್ತು, ಅದಕ್ಕೋಸ್ಕರ ಈ ಸರಿನೂ ಬಂದೆ,
ಈಗಲೂ ಇವಾಗ ಪರ್ಚೇಸ್ ಮಾಡಿದ್ರಾ?
ಮಾಡಿದ್ದೀನಿ.
ಏನು ಅನ್ನಿಸ್ತು ಪ್ರೈಸ್ ವೈಸು ಮತ್ತು ಕ್ವಾಲಿಟಿ ವೈಸು?
ಪ್ರೈಸ್ ವೈಸು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, linen ಪ್ಯೂರ್ ಇದೆ, ಹಂಗಾಗಿ ತಗೊಬೋದು.
ಓಕೆ,
ತುಮಕೂರಲ್ಲಿ ಇದು ಬೇಕಾಗಿತ್ತು, ತುಮಕೂರು ನಗರಕ್ಕೆ.
ಹ್ಞೂ
ಏಕೆಂದರೆ ನಾವು ಹೋಗ್ಬೇಕು ಆಯಿತು, ಬೆಂಗಳೂರಿಗೆ ಹೋಗ್ಬೇಕಾಯ್ತು, ನಮ್ಮ ಮೆಟೀರಿಯಲ್ ಬೇಕು, linen ಪ್ಯೂರ್ ಬೇಕು ಅಂದರೆ ಇಲ್ಲಿ ಸಿಗುತ್ತೆ, ತಗೊಬೋದು, ಚೆನ್ನಾಗಿದೆ.
ಹೌದಾ? Thank you, thank you sir.
linen ಕ್ಲಬ್ಬಲ್ಲಿ ಚೆನ್ನಾಗಿದೆ.
ಬರ್ತಾ ಇರ್ತೀರಾ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ನೀವು ಹೇಳ್ತಾ ಇರ್ತೀರಾ ಸಜೆಷನ್.
ಅಂದಾಜು ಮ್ಯಾಕ್ಸಿಮಮ್ ಬರ್ತೀವಿ ಇನ್ಮೇಲೆ ಎಲ್ಲಿಗೆ. Okay Okay, ಮಂಜುನಾಥ್ ಅಂತ.
Thank you. ನಿಮ್ಮ ಹೆಸರು ಸರ್? ತುಮಕೂರವರೇನಾ?
ಓಕೆ.
ಸೊ ಇಲ್ಲಿರ್ತಕ್ಕಂಥ ಕ್ಯಾಟ್ಲಾಗ್ ಡಿಸೈನ್ಸ್ ನೋಡಿ, ಈ ರೀತಿ ಕ್ಯಾಟ್ಲಾಗ್ನಲ್ಲಿ ಏನೇನು ಡಿಸೈನ್ಸ್ ಇದೆಯೋ ಈ ರೀತಿ ಡಿಸೈನ್ಸ್ನ ಇಲ್ಲಿ ಕಸ್ಟಮೈಸ್ ಮಾಡಿ ಕೊಡ್ತಾ ಕೊಡಲಾಗ್ತದೆ.
ಇಲ್ಲಿ linen ಆಕ್ಸೆಸರೀಸ್ ಕೂಡ ಸಿಗುತ್ತೆ, ಲೈಕ್ ಸ್ಟೋಲ್ಸು, ಸ್ಟಾರ್ಚ್.